ಗೋಕಾಕ ನಗರಕ್ಕೆ ಮತ್ತು ಸರೌಂಡಿಂಗ್ ಭಾಳ ಸಂತೋಷದ ದಿನ ಅಂತ ಹೇಳ್ಬೋದು ಸುಮಾರು ದಿನದಿಂದ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಆಗಬೇಕಂತ ಹತ್ತು ಇಪ್ಪತ್ತು ವರ್ಷಗಳ ಬೇಡಿಕೆ ಇತ್ತು ಆವಾಗೆಲ್ಲ ನಾವು ಇಂಜಿನಿಯರಿಂಗ್ ಆಗಬೇಕು ಸಿವಿಲ್ ಆಗಬೇಕಂತ ಅವಾಗಟಿ ಮಾಡಿತ್ತು ಆದರೆ ಈಗ ಅದು ಯುಗ ಮುಗಿದಿದೆ ಈಗ ಈಗ ಪ್ರಶಸ್ತ ಬದಲಾವಣೆ ಆಗಿದೆ ಟೆಕ್ನಾಲಜಿ ಹೀಗಾಗಿ ಮೊದಲನೇದಾಗಿ ನಾವು ಯು ಟ್ಯೂ ವೈಸ್ ಚಾನ್ಸಲು ಅವರ ಎಲ್ಲ ಸೋದಿಗಳಿಗೆ ಅಭಿನಂದನೀ ಸು ಒಂದು ಅವರ ಘಟಕವನ್ನು ಊಕ್ಕಾಗವಾಗಿ ಪ್ರಾರಂಭ ಮಾಡಲಿಕ್ಕೆ ಈ ಸಾರಿ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅದು ಕಳೆದ ಒಂದುವಾರ ತಿಂಗಳಿಂದ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಒಟ್ಟು ಆರ್ ಇಂಟರ್ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೂರು ಸೆಕ್ಷನನ್ನು ಅರವತ್ತರಂತೆ ಒಂದು ಕ್ಲಾಸಿಗೆ ಅರವತ್ತು ಮಕ್ಕಳನ್ನೇ ಮಿನಿಮಮ್ ತೊಳಗೆ ಹೆಚ್ಚು ತೊಗೋಬೇಕಂತ ನಮ್ಮ ಪ್ರಿನ್ಸಿಪಾಲ್ ಅವರು ಕೂಡ ಹೇಳ್ತಾ ಇದ್ದಾರೆ ಸೊ ಈ ಮೂರು ಅನ್ನ ಈಗ ಸರ್ಕಾರ ಆದೇಶ ಮಾಡಿದೆ ಜೊತೆಗೆ ಈಗಾಗಲೇ ಇದರಿಂದ ಸುಮಾರು ಸ್ಟಾಫ್ಗಳನ್ನು ನಮ್ಮ ಪ್ರಿನ್ಸಿಪಾಲ್ ಅವರನ್ನು ಕೂಡ ಇಲ್ಲಿ ರಿಪೂರ್ಟ್ ಮಾಡಿದ್ದಾರೆ ಅವರು ಸ್ಟಾಫ್ ಬರ್ತಾ ಇದೆ ಈಗಾಗಲೇ ಆದೇಶ ಕೂಡ ಮಾಡಿದೆ ಮೂರು ಯಾವ ಸೆಕ್ಷನ್ ಕೊಡೋದಕ್ಕೆ ಕೊಡ್ತೀನಿ ಮತ್ತು ವ್ಯವಸಾಯ ಕೂಡ ಈಗಾಗಲೇ ಅಂದರೆ ಆನ್ಲೈನ್ ಅರ್ಜಿ ಹೊಸ ಏನಾದರೂ ಎರಡು ಮೂರು ವರ್ಷ ನಂತರ ಅವರು ಎಂಜಿಟ್ ಮಾಡ್ತಾರೆ ಆಮೇಲೆ ನಿಮಗೆ ಎರಡು ಮೂರು ವರ್ಷದ ನಂತರ ಗೋಕರ್ ಅವರು ಹೇಳಿದ್ದಾರೆ ಇದೊಂದು ಬಾದಿನಿಂದ ಕಾಣಿಸಿತ್ತು ಇದನ್ನ ಗೋಕಾಕ್ಕೆ ಯಾಕೆ ಮಾಡಬೇಕಾಯ್ತಂದ್ರೆ ಗೋಕಾಕ್ ಸುಮಾರು ಏಳು ಎಂಟು ಎಂಟು ತಾಲೂಕಿಗೆ ಸೆಂಟ್ರು ಈಗ ನಾವು ಬೆಳಕೆ ಹೋಗೋದು ಬಂದು ಹೋದ್ಮೇಲೆ ಯು ಟಿಗೆ ಹೋಗೋದು ಇನ್ನೊಂದು ಸಮಸ್ಯೆ ಇಲ್ಲಿಂದ ಹೋಗ್ಲಿಕ್ಕೆ ಎಷ್ಟು ಬೇಕು ಟೈಮು ಅದನ್ನು ಆ ಕಡೆ ದಾಟ್ಲಿಕ್ಕೆ ನಮಗೆ ಅಷ್ಟೇ ಟೈಮ್ ಬೇಕಾಗಿತ್ತು ಮತ್ತು ಇದು ನಮ್ಮದು ಆಲ್ಮೋಸ್ಟ್ ನಿಯರೆಸ್ಟ್ ಸುಮಾರು ಹಾರುಗೇರಿ ಸೆಂಟ್ರನಿಂದ ಬರ್ಬೋದು ಮೂಡ್ಲಿಗಿ ರಾಯ್ಬಾಗ್ ಚಿಕ್ಕೋಡಿ ಹುಕ್ಕೇರಿ ಈ ಕಡೆ ಗೂಡಗೇರಿ ಎರಗಟ್ಟಿ ಸುಮಾರು ತಾಲೂಕುಗಳ ನೆಸರ್ಗಿ ಕೂಡ ಒನ್ ಅವರ್ದಾಗ ಬರ್ಬೋದು ಇಲ್ಲಿ ಹೋಗಕ್ಕೆ ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಅವರು ಏನಿರಬೇಕಂತೇನಿಲ್ಲ ಹೆಂಗಾರು ಬಸ್ಸಿನ ಸೌಕರ್ಯ ಇದೆ ಅವ್ರಿಗೆ ಸೊ ಒನ್ ಅವರ್ನಲ್ಲಿ ಮುಂಜಾನೆ ಬಂದು ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಒಂದು ಹಾಸ್ಟೆಲ್ ಬೇಕು ಅವರಿಗೆ ಬೆಳಗಾವಾಗಿರೋದಂದು ಸಮಸ್ಯೆ ಅವ್ರಿಗೆ ಇಲ್ಲ ಇಲ್ಲವರು ಅಲ್ಲಿ ಭಾಳ ಖರ್ಚು ಮಾಡಿರಬೇಕಾಗ್ತಿತ್ತು ಅವರು ಸೊ ಆ ದೃಷ್ಟಿಯಿಂದ ಗೋಕಾಗ ನಾವು ಚೂಸ್ ಮಾಡಲಿಕ್ಕೆ ಕಾರಣ ಅಂದರೆ ಇಲ್ಲಿಯವರೆಗೂ ಆಯಿತು ಒಂದು ಏಳೆಂಟು ತಾಲೂಕಿನವ್ರು ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ಅದು ನಾವು ಮಾಡಿದ್ದೀವಿ ಇದೊಂದು ಗೋಕಾಕ ಗೋಕಾಕ್ ಸುತ್ತಮುತ್ತಲ ಜನರಿಗೆ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು ಮತ್ತು ಎರಡು ವರ್ಷಗಳವರೆಗೆ ನಮ್ಮ ಸತೀಶ್ ಶುಗರ್ ಅಕಾಡೆಮಿಯಲ್ಲಿ ಅವ್ರಿಗೆ ಪ್ರಾಯೋಜನ್ ಮಾಡಿಕೊಡ್ತಾ ಇದ್ದಾರೆ ಟೂ ಇಯರ್ಸ್ ಸೊ ಎರಡು ವರ್ಷ ನಂತರ ಎಮ್ ಎಲ್ ಎ ಅವರು ಎ ಪಿ ಎಮ್ ಸಿಯಲ್ಲಿ ಜಾಗ ಕೊಟ್ಟರೆ ನಮ್ಮ ಪಿ ಇಂದ ಅದನ್ನು ಶಾಶ್ವತ ಕಟ್ಟಡ ಮಾಡಿ ಅವರಿಗೆ ಕೊಡ್ತೀವಿ ಟು ಇಯರ್ಸ್ ನಂತರ ಸೊ ಈಗ ಎರಡು ವರ್ಷ ಮಾತ್ರ ನಾವು ಇಲ್ಲೇ ನಡೆಸ್ತೀವಿ ಅವ್ರಿಗೆ ಇಲ್ಲೇ ಈಗಾಗಲೇ ಅಕೊಮಿಡೇಷನ್ ಮಾಡಿ ಕೊಟ್ಟಿದ್ದೀವಿ ಸೊ ಸ್ಥಳೀಯ ಶಾಸಕರು ಲ್ಯಾಂಡ್ ಕೊಡಿಸರೆ ನಮ್ಮ ಇಲಾಖೆಯಿಂದ ಅವ್ರಿಗೆ ಕಟ್ಟಿಸಿ ಆಗಿ ಅವ್ರಿಗೆ ಶಾಶ್ವತವಾಗಿ ಅಲ್ಲಿ ಶಿಫ್ಟ್ ಮಾಡಿ ಕೊಡ್ತೀವಿ ಇಷ್ಟು ಈಗಾಗಲೇ ಒಂದು ತಿಂಗಳಿಂದ ಸುಮಾರು ಒಂದು ಎರಡು ತಿಂಗಳಿಂದಲೇ ಸ್ಯಾಂಕ್ಷನ್ ಆಯಿತು ಆದರೆ ಅದು ಸಮಯ ಬಂದಾಗ ಹೇಳಿ ನಾನೇ ವೇಟ್ ಮಾಡ್ತಾ ಇದ್ದೆ ಇವತ್ತು ಬಂದಿದೆ ಬಹುಶಃ ಇನ್ನೊಂದು ಎರಡು ಮೂರು ನಂತರ ಆನ್ಲೈನಲ್ಲಿ ಪ್ರಾರಂಭ ಮಾಡ್ತಾ ಅಂತ ನಮ್ಮ ಪ್ರಿನ್ಸಿಪಲ್ ಅವರು ಕೂಡ ಇದ್ದರು ಮತ್ತು ವಿಶೇಷವಾಗಿ ಯೂಟ್ಯೂದಲ್ಲಿ ಈ ಭಾಗದ ಭಾಳಷ್ಟು ಅಲ್ಲಿ ಚೆನ್ನಾಗಿದ್ದಾರೆ ಅವರೆಲ್ಲ ಬಂದು ಇಲ್ಲಿ ಕಲಿಸ್ಲಿಕ್ಕೆ ಕೂಡ ಭಾಳ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಯಾಕಂದ್ರೆ ನಮ್ಮಲ್ಲಿ ಹೋಗಬೇಕು ನಮ್ಮ ಏರಿಯಾಕ್ಕೆ ಸರ್ವಿಸ್ ಮಾಡಬೇಕಂತ ಅದು ಒಂದು ಒಳ್ಳೆಯ ಭಾಳಷ್ಟು ಬೆಳವಣಿಗೆ ಆಗಿದೆ ಸೊ ಮಿಕ್ಕಿದ್ದನ್ನು ನಮ್ಮ ಪ್ರಿನ್ಸಿಪಲ್ ಅವರು ಬ್ರೀಫ್ ಮಾಡ್ತಾರೆ ada admission tu apa-apa yang open.